Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 12ನೆಯ ವಾಕ್ಯ. ಈ ಸಂತತಿಯು ಸೂಚಕ ಕಾರ್ಯವನ್ನು ಅಪೇಕ್ಷಿಸುವುದು ಯಾಕೆ? ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಈ ಸಂತತಿಗೆ ಸೂಚಕ ಕಾರ್ಯವು ಸಿಕ್ಕುವುದೇ ಇಲ್ಲ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನ ಬಳಿಯಲ್ಲಿ ಸೂಚಕ ಕಾರ್ಯಗಳನ್ನು ತೋರಿಸು ಎಂಬುದಾಗಿ ಕೇಳಿದಾಗ ಆತ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಫರಿಸಾಯರಲ್ಲಿ ಕೆಲವರು ಹೊರಟು ಬಂದು ಆತನೊಟ್ಟಿಗೆ ತರ್ಕ ಮಾಡುವುದಕ್ಕಾಗಿ, ಆತನನ್ನು ಪರೀಕ್ಷಿಸುವುದಕ್ಕಾಗಿ, ನೀನು ಆಕಾಶದಲ್ಲಿ ಒಂದು ಸೂಚಕ ಕಾರ್ಯವನ್ನು ತೋರಿಸು ಎಂಬುದಾಗಿ ಆತನ ಬಳಿಯಲ್ಲಿ ಕೇಳುವಾಗ ಆತನಾದರೂ ತನ್ನ ಆತ್ಮದಲ್ಲಿ ನಿಟ್ಟುಸಿರು ಬಿಟ್ಟು, ಈ ಸಂತತಿಯು ಸೂಚಕ ಕಾರ್ಯವನ್ನು ಅಪೇಕ್ಷಿಸುವುದು ಯಾಕೆ? ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಈ ಸಂತತಿಗೆ ಸೂಚಕ ಕಾರ್ಯವು ಸಿಕ್ಕುವುದೇ ಇಲ್ಲವೆಂಬುದಾಗಿ ಸ್ಪಷ್ಟವಾಗಿ ಹೇಳಿಬಿಟ್ಟನು. ಅಂದರೆ ಯಾವ ಸಂತತಿಗೆ, ಯಾರಿಗೆ ಸೂಚಕ ಕಾರ್ಯಗಳನ್ನು ದೇವರು ತೋರಿಸುವುದೇ ಇಲ್ಲ, ಗುರುತುಗಳನ್ನು ದೇವರು ನೀಡುವುದೇ ಇಲ್ಲ, ಅವರ ಜೀವಿತಗಳಲ್ಲಿ ಅದ್ಭುತಗಳು ನಡೆಯುವುದೇ ಇಲ್ಲ ಅಂದರೆ ಫರಿಸಾಯರ ಹಾಗೆ ಯೇಸುಕ್ರಿಸ್ತನನ್ನ ಪರೀಕ್ಷಿಸುವುದಕ್ಕಾಗಿಯೇ ಬರುವಂತವರು. ನೋಡುವಾಗ ಅವರು ಸೂಚನೆಗಳನ್ನ ಕೇಳಿದ್ದು ಯೇಸುಕ್ರಿಸ್ತನ ಮೇಲೆ ನಂಬಿಕೆ ಇಡುವುದಕ್ಕಾಗಿ ಅಲ್ಲ, ಬದಲಾಗಿ ಆತನನ್ನ ಅದರಲ್ಲಿ ಪರೀಕ್ಷಿಸಬೇಕು, ಅದರಲ್ಲಿ ಕೂಡ ಏನಾದರೂ ತಪ್ಪನ್ನ ಕಂಡುಹಿಡಿಯಬೇಕು, ಅದರಲ್ಲಿ ಕೂಡ ಆತನು ತಪ್ಪಿತಸ್ಥನು, ಆತನು ಯೋಗ್ಯವಾದವನಲ್ಲ ಎಂಬುದಾಗಿ ತೋರಿಸುವುದಕ್ಕಾಗಿಯೇ ಆ ಒಂದು ಕಪಟತನದಿಂದ ಸೂಚಕ ಕಾರ್ಯಗಳನ್ನ ಕೇಳುತ್ತಾ ಇದ್ದಾರೆ. ಆ ರೀತಿಯಾಗಿ ಕಪಟಿಗಳಾಗಿ ಪರೀಕ್ಷಿಸುವುದಕ್ಕಾಗಿ ವಕ್ರಬುದ್ಧಿಯುಳ್ಳವರಾಗಿ ಬಂದು ಸೂಚಕ ಕಾರ್ಯಗಳನ್ನ ಕೇಳುವುದಾದರೆ ಅಂತಹ ಬುದ್ಧಿಯುಳ್ಳಂಥ ಸಂತತಿಗೆ ದೇವರು ಸೂಚಕ ಕಾರ್ಯಗಳನ್ನ ತೋರಿಸುವುದೇ ಇಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ದಿವಸಗಳಲ್ಲಿ ಕೂಡ ಇಂತಹ ಅನೇಕ ಜನರು ಇದ್ದಾರೆ. ಯೇಸುಕ್ರಿಸ್ತನೇ ದೇವರಾಗಿದ್ದರೆ ಇದನ್ನ ಮಾಡಿ ತೋರಿಸಲಿ, ಅದನ್ನ ಮಾಡಿ ತೋರಿಸಲಿ ಎಂಬುದಾಗಿ ಅದನ್ನ ಪೂರ್ಣ ಹೃದಯದಿಂದ ಅಲ್ಲ, ಬದಲಾಗಿ ಆದರೆ ನೋಡೋಣ, ಪರೀಕ್ಷಿಸೋಣ ಎಂಬುದಾಗಿ, ನಿಜವೋ ಅಲ್ಲವೋ ಎಂಬುದಾಗಿ ತಮ್ಮ ಅಹಂಕಾರದಿಂದ, ದುರಂಕಾರದಿಂದ ಕಾರ್ಯಗಳನ್ನು ಮಾಡುವಂಥವರು, ಕೇಳುವಂಥವರು ಅನೇಕರಿದ್ದಾರೆ. ಅಂಥವರಿಗೆ ದೇವರು ಸೂಚಕ ಕಾರ್ಯಗಳನ್ನು ತೋರಿಸುವುದೇ ಇಲ್ಲ. ಅಂಥವರ ಜೀವಿತಗಳಲ್ಲಿ ಅದ್ಭುತಗಳು ಕೂಡ ನಡೆಯುವುದಿಲ್ಲ. ಅವರು ದೇವರ ಮಹಿಮೆಯನ್ನ ಕಾಣದೇ ಇರುವಂತೆ ತಮ್ಮ ಕಣ್ಣುಗಳನ್ನು ಕುರುಡು ಮಾಡಿಕೊಂಡಿದ್ದಾರೆ. ಅವರೇ ಕಣ್ಣುಗಳನ್ನು ತೆರೆಯದ ಹೊರತಾಗಿ, ಅವರು ತಮ್ಮ ಜೀವಿತದಲ್ಲಿ ಕರ್ತನನ್ನು ಆಹ್ವಾನಿಸದ ಹೊರತಾಗಿ ಕರ್ತನವರ ಜೀವಿತದಲ್ಲಿ ಯಾವುದೇ ಬಿಡುಗಡೆಗಳನ್ನು, ಬದಲಾವಣೆಗಳನ್ನು ಉಂಟು ಮಾಡುವುದಿಲ್ಲ. ಹಾಗಾದರೆ ನಾವು ದೇವರ ಬಳಿಯಲ್ಲಿ ಸೂಚನೆಗಳನ್ನು ಕೇಳಬಾರದ ಅಂದರೆ ಕೇಳಬೇಕು. ಆದರೆ ನಮ್ಮ ಹೃದಯವು ಅದನ್ನ ನೋಡಿ ನಾವು ನಂಬಿಕೆಯಲ್ಲಿ ದೃಢಗೊಳ್ಳುವ ಹಾಗೆ, ಕರ್ತನ ಕಾರ್ಯಗಳನ್ನು ಇನ್ನೂ ಉತ್ಸಾಹದಿಂದ ಮಾಡುವ ಹಾಗೆ, ಆತನ ಮೇಲಿಟ್ಟಿರುವಂಥ ಭರವಸೆಯು ಇನ್ನೂ ಹೆಚ್ಚಾಗುವ ಹಾಗೆ ಕೇಳಿಕೊಳ್ಳುವಾಗ ಖಂಡಿತವಾಗಿ ದೇವರು ಅನೇಕ ಸೂಚನೆಗಳನ್ನು ಕೊಟ್ಟು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿ ನಮ್ಮ ಜೀವಿತವನ್ನು ಮುನ್ನಡೆಸುವವರಾಗಿದ್ದಾರೆ. ನೋಡುವಂಥ ಸಮಯದಲ್ಲಿ ಸತ್ಯವೇದದಲ್ಲಿ ದೇವರು ಆ ರೀತಿಯಾಗಿ ಹಲವರಿಗೆ ಸೂಚನೆಗಳನ್ನು ಕೊಟ್ಟು ಮುನ್ನಡೆಸಿರುವುದನ್ನು ನೋಡಬಹುದಾಗಿದೆ. ಗಿದ್ಯೋನನ ಜೀವಿತದಲ್ಲಿ ದೇವರು ಸೂಚನೆಗಳನ್ನು ಕೊಟ್ಟು ಅವನನ್ನು ದೊಡ್ಡ ಪರಾಕ್ರಮಶಾಲಿಯಾಗಿ ಮಾಡಿ ಇಸ್ರಾಯೇಲರಿಗೆ ಜಯವನ್ನು ಉಂಟು ಮಾಡಿದರು. ಯೋನಾತಾನನಿಗೆ ದೇವರು ಸೂಚನೆಯನ್ನ ಕೊಟ್ಟರು. ಅರಸನಾಗಿದ್ದಂಥ ಹಿಜ್ಕೀಯನಿಗೆ ದೇವರು ಸೂಚನೆಯನ್ನ ಕೊಟ್ಟರು. ಈ ರೀತಿಯಾಗಿ ಹಲವಾರು ಜನರಿಗೆ ದೇವರು ಸೂಚನೆಗಳನ್ನು ಕೊಟ್ಟು ಹಾಗೆ ಮಾತ್ಕಾರ್ಯಗಳನ್ನು ಮಾಡಿ ತೋರಿಸಿ ಅದರ ಮೂಲಕವಾಗಿ ಅವರ ನಂಬಿಕೆಯನ್ನು ಇನ್ನೂ ಕೂಡ ಬಲಪಡಿಸಿ ಅವರಲ್ಲಿ ಮಾತ್ಕಾರ್ಯಗಳನ್ನು ನೆರವೇರಿಸಿದರು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ಕರ್ತನೆ, ನಾನು ಕುಂದಿ ಹೋದಂಥ ಅವಸ್ಥೆಯಲ್ಲಿದ್ದೇನೆ, ನನ್ನನ್ನು ಬಲಪಡಿಸುವುದಕ್ಕಾಗಿ, ನಿಮ್ಮ ಮೇಲೆ ನಂಬಿಕೆಯನ್ನು ದೃಢಪಡಿಸುವುದಕ್ಕಾಗಿ, ನಿಮ್ಮಲ್ಲಿ ಇನ್ನೂ ಕೂಡ ನಿರೀಕ್ಷಿಸಿ ಇನ್ನೂ ದಾಹದಿಂದ ಜೀವಿಸುವುದಕ್ಕಾಗಿ ನನಗೆ ಸೂಚನೆಗಳನ್ನು ತೋರಿಸು, ನನಗೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಉತ್ಸಾಹ ಪಡಿಸು ಎಂಬುದಾಗಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ದೇವರ ಮಹಿಮೆಯು ನಿಮ್ಮನ್ನು ಉತ್ಸಾಹಪಡಿಸುವಂತೆ, ನಿಮ್ಮನ್ನು ಬಲಪಡಿಸುವಂತೆ ಕೆಲವೊಂದು ಸೂಚನೆಗಳನ್ನು, ಸೂಚಕ ಕಾರ್ಯಗಳನ್ನು ನಿಮಗೆ ಸ್ಪಷ್ಟವಾಗಿ ತೋರಿಸುತ್ತದೆ. ಅದರ ಮೂಲಕವಾಗಿ ನೀವು ದೇವರಲ್ಲಿ ಇನ್ನೂ ಆಳವಾಗಿ ಬೇರೂರಿ ಬೆಳೆಯುವುದಕ್ಕೂ, ಇನ್ನೂ ದೃಢವಾಗಿ ನಿಲ್ಲುವುದಕ್ಕೂ, ಅದ್ಭುತಗಳನ್ನು, ಮಹತ್ಕಾರ್ಯಗಳನ್ನು ಕಂಡು ವಾಗ್ದಾನಗಳನ್ನು ಪೂರ್ಣವಾಗಿ ಸ್ವತಂತ್ರಿಸಿಕೊಳ್ಳುವುದಕ್ಕೂ ಕಾರಣವಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಹೃದಯ ಹೇಗಿದೆಯೋ ಅದಕ್ಕೆ ತಕ್ಕ ಹಾಗೆಯೇ ದೇವರು ಕೂಡ ನಮಗೆ ಸೂಚನೆಗಳನ್ನು, ಸೂಚಕ ಕಾರ್ಯಗಳನ್ನು ತೋರಿಸುವಂಥದ್ದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ಫರಿಸಾಯರು ಯೇಸು ಕ್ರಿಸ್ತನೊಡನೆ ತರ್ಕ ಮಾಡಬೇಕೆಂದು, ಆತನನ್ನು ಪರೀಕ್ಷಿಸಬೇಕೆಂದು, ನಮಗೆ ಆಕಾಶದಲ್ಲೊಂದು ಸೂಚಕ ಕಾರ್ಯವನ್ನು ತೋರ್ಪಡಿಸಿ ಎಂಬುದಾಗಿ ಕೇಳಿಕೊಳ್ಳುವಾಗ ಆತನಾದರೂ ಈ ಸಂತತಿಗೆ ಸೂಚಕ ಕಾರ್ಯವು ಸಿಕ್ಕುವುದೇ ಇಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಹೇಳಿದಂತೆ ಈ ದಿವಸಗಳಲ್ಲಿ ನಮ್ಮಲ್ಲಿ ಕೂಡ ಕರ್ತನನ್ನು ಪರೀಕ್ಷಿಸಬೇಕು, ಇಲ್ಲ ಕೇಳಿ ನೋಡೋಣ ಎಂಬಂತ ದುರಂಕಾರದಿಂದ, ಅಪ್ಪ ತರ್ಕಿಸಬೇಕೆಂಬಂತ ಮನಸ್ಥಿತಿಯಿಂದ ನಾವು ಕಾರ್ಯಗಳನ್ನು ಕೇಳುವುದಾದರೆ ನೀನದರಲ್ಲಿ ಕಾರ್ಯವನ್ನು ಮಾಡುವುದೇ ಇಲ್ಲ. ಆದರೆ ನಮ್ಮ ಮನಸ್ಸು ಕರ್ತನೆ ನಂಬಿಕೆಯಿಂದ, ನಿನ್ನ ಮೇಲಿರುವಂತಹ ಭರವಸೆಯಿಂದ, ಸ್ಥಿರಚಿತೆಯಿಂದ ಕೇಳುವುದಾದರೆ ನೀನು ಖಂಡಿತವಾಗಿ ನಮ್ಮನ್ನು ಉತ್ಸಾಹಪಡಿಸುವಂತಹ ಸೂಚನೆಗಳನ್ನು ತೋರಿಸಿ ನಮಗಾಗಿ ಸೂಚಕ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ಮಾಡಿ ನಿನ್ನ ಮಹಿಮೆಯ ಮಾರ್ಗದಲ್ಲಿ ಮುನ್ನಡೆಸುತ್ತೀಯ, ವಾಗ್ದಾನಗಳನ್ನು ಪೂರ್ಣವಾಗಿ ಸ್ವತಂತ್ರಿಸಿಕೊಳ್ಳುವಂತೆ ಮಾಡುತ್ತೀಯ ಎಂಬುದನ್ನು ತಿಳಿದು ನಮ್ಮ ಹೃದಯವನ್ನು ಸರಿಪಡಿಸಿಕೊಳ್ಳುವುದಕ್ಕೆ, ನಮ್ಮ ಆಲೋಚನೆಗಳನ್ನು ಸರಿಪಡಿಸಿಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಮೇಲಿರುವಂತಹ ದೃಢವಾದ ನಂಬಿಕೆಯಿಂದ ಜೀವಿತವನ್ನು ನಡೆಸುವುದಕ್ಕೆ ಕೃಪೆಯನ್ನು ಬಲವನ್ನು ಅನುಗ್ರಹಿಸಿಕೊಡು ಕರ್ತನೆ. ಆಶೀರ್ವದಿಸಪ್ಪ. ಸ್ತೋತ್ರ. ಜೀವಿತಗಳು ಅಪ್ಪ ಯಾವ್ಯಾವ ಕೊರತೆಗಳಲ್ಲಿದ್ದಾರೋ, ಯಾವ್ಯಾವ ಬಲಹೀನತೆಗಳಲ್ಲಿದ್ದಾರೋ ಅದರಿಂದೆಲ್ಲ ಬಿಡುಗಡೆಯನ್ನು ಅನುಗ್ರಹಿಸು. ನಿನ್ನ ಮಕ್ಕಳು ಸ್ವತಂತ್ರವಾಗಿ ಜೀವಿಸಲಿ ಕರ್ತನೆ. ಎಲ್ಲ ಇಕ್ಕಟ್ಟುಗಳನ್ನು ನೀಗಿಸು, ಬಲಹೀನತೆಗಳನ್ನು ನೀಗಿಸು, ಅನಾರೋಗ್ಯಗಳನ್ನು ನೀಗಿಸು ಕರ್ತನೆ. ಬಲಿಷ್ಠರಾಗಿ ಮಹಾ ಕೃಪೆಯಲ್ಲಿಯೂ ನಿನ್ನ ಘನತೆಗನುಗುಣವಾಗಿಯೂ ಜೀವಿಸುವುದಕ್ಕೆ ನೀನು ಸಹಾಯ ಮಾಡು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನೇ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.